ನಮ್ಮ ಜಿಲ್ಲೆಯಲ್ಲಿ ಕಾಂಗ್ರೆಸ್
ಸರ್, ಎಂ ಪಿ ಚುನಾವಣೆಯಲ್ಲಿ ನಾವಂತೂ ಈಗ ನಮ್ಮ ಲೆಕ್ಕ ಪ್ರಕಾರ ಇಪ್ಪತ್ತೈದು ಮೂವತ್ತು ಸಾವಿರ ಲೀಡರ್ ನಾವು ಗೌತಮರ್ ಗೆಲ್ಸ್ಕೊಂತೀವಿ ಸರ್. ನಾವು ಹಂಡ್ರೆಡ್ ಪರ್ಸೆಂಟ್ ಗೆಲ್ಸ್ಕೊಂತೀವಿ. ಅಷ್ಟು ಕೆಲಸ ಮಾಡಿದ್ದೀವಿ ನಾವು. ಅದು ಮಾಲೂರು ಆಗ್ಬೋದು, ಚಿಂತಾಮಣಿ ಸಾರಿ ಚಿಂತಾಮಣಿ ಆಗ್ಬೋದು, ಶಿಡ್ಲಘಟ್ಟ ಆಗ್ಬೋದು, ನಮ್ಮ ಕೋಲಾರ ಆಗ್ಬೋದು, ಶ್ರೀನಿವಾಸಪುರ ಆಗ್ಬೋದು, ಬಂಗಾರಪೇಟೆ ಆಗ್ಬೋದು, ಕೆ ಜಿ ಎಫ್ ಆಗ್ಬೋದು, ಅವರದೇ ಆದಂಥ ಶೈಲಿಯಲ್ಲಿ ಕೆಲಸ ಮಾಡಿದ್ವಿ. ಜೊತೆಗೆ ನಮ್ಮ ಸಮುದಾಯ ಜನ ಕೂಡ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೆಲಸ ಮಾಡಿದ್ದೀವಿ. ಅದರಲ್ಲಿ ಪ್ರತ್ಯೇಕವಾಗಿ ನಾನು ಭಾಳಷ್ಟು ನಮ್ಮ ಜಿಲ್ಲೆಯ ಅಧ್ಯಕ್ಷ ಆದಂಥ ಜಯದೇವರು ಕೊಟ್ಟ ಆದೇಶದ ಮೇರೆಗೆ ನಾನೇ ಸ್ವಂತವಾಗಿ ಎಲ್ಲ ತಾಲೂಕುಗಳಿಗೂ ಹೋಗಿ ನಮ್ಮ ಜಾತಿ ಜನಾಂಗದವರೆಲ್ಲ ನಾನು ಓಟ್ ಕೇಳ್ಕೊಂಡಿದ್ದೀನಿ. ನಾನು ದಯವಿಟ್ಟು ಗೌತಮನ್ ಗೆಲ್ಲಿಸಲೇಬೇಕಂತ. ಇದು ನಮ್ಮ ಕೆ ಎಚ್ ಮುನಿಯಪ್ಪವರ ಆಜ್ಞೆ. ದಯವಿಟ್ಟು ನಮ್ಮ ಗೌತಮ್ ಗೆಲ್ಲೇಬೇಕು, ಅವ್ರಿಗೊಂದು ಗೌರವ, ನಮ್ಗೆ ಹೋಗಿರ್ತಕ್ಕಂಥ ಗೌರವನ ಅವ್ರ ಮುಖಾಂತರ ನಾವು ಪಡ್ಕೋಬೇಕು ಅಂತ ನಾವು ಮಾತಾಡಿದ್ದೀವಿ. ಎಲ್ಲರ ಹತ್ರನೂ ಓಟ್ ಕೇಳಿದ್ದೀವಿ. ನಾವು ಗೆಲ್ತೀವಿ ಸರ್, ಇಪ್ಪತ್ತೈದು ಮೂವತ್ತು ಸಾವಿರ ಲೀಡಲ್ಲಿ ನಾವು ಗೆದ್ದೇ ಗೆಲ್ತೀವಿ ಹಂಡ್ರೆಡ್ ಪರ್ಸೆಂಟು. ಅದು ಗೆದ್ದ ಮೇಲೆ ಹೇಳ್ತೀನಿ ನಾನು ಏನಂತ, ಇವ್ರು ಯಾರ್ಯಾರು ಏನೇನು ಮಾಡಿದ್ರೆ ನಾನು ತೋರಿಸ್ಕೊಡ್ತೀನಿ. ಯಾರ್ಯಾರು ಯಾವ ರೀತಿ ಮಾತಾಡಿದ್ದಾರೆ, ಯಾವ ರೀತಿ ಕೆಲಸ ಮಾಡಿದ್ದಾರೆ ಪಕ್ಷಕ್ಕೋಸ್ಕರ, ಪಕ್ಷ ಸಂಘಟನೆಗೋಸ್ಕರ ಮಾಡಿದಾರ, ಪಕ್ಷ ಮುರಿಯೋದಕ್ಕೆ ಮಾಡಿದಾರ, ಅದು ಯಾವುದೇ ತಾಲೂಕು ಎಲ್ಲ ಆಚೆ ಬಂದ್ಬಿಡುತ್ತೆ ಸರ್ ಅದು.
ರಾಜ್ಯದಲ್ಲಿ ಎಷ್ಟು ಎಷ್ಟು ಸೀಟ್ ಬರ್ಬೋದು ಸರ್?
ಸರ್, ಅದು ಈಗ ನಾವು ಅನ್ಕೊಂಡಿರೋದು, ಈಗ ನಾವು ಮಾಡಿಕೊಟ್ಟಿರ್ತಕ್ಕಂಥ ಏನು ಐದು ಗ್ಯಾರಂಟಿಗಳಿದ್ದಾವೆ, ಅದ್ರ ಮೇಲೆಗೆ ಎಲ್ಲ ಹೆಣ್ಮಕ್ಳು ಕೂಡ ಮನಸ್ಫೂರ್ತಿಯಾಗಿ ವೋಟ್ ಮಾಡಿದ್ದಾರೆ. ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಒಳ್ಳೆ ಅಂತ ಹೇಳ್ತಾ ಇದ್ದಾರೆ ಭಾಳಷ್ಟು ನಮ್ಮ ನಾಯಕರು, ರಾಜ್ಯ ನಾಯಕರು. ಆದರೂ ಕೂಡ ಅದರಿಂದ ಹದಿನೆಂಟು ಸ್ಥಾನಗಳನ್ನು ನಾವು ಗೆಲ್ಲೋ ನಿರೀಕ್ಷೆ ಇದೆ ಸರ್ ನನಗೆ. ಇಪ್ಪತ್ತೆಂಟು ನಾನು ಹೇಳಕ್ಕೆ ಬರಲ್ಲ. ನಾವು ಹೋಗಿರ್ತಕ್ಕಂಥ ಕೆಲವು ಜಿಲ್ಲೆಗಳಲ್ಲಿ ನಮಗೆ ನಂಬಿಕೆ ಇದೆ, ಪೂರ್ತಿ ನಂಬಿಕೆ ಇದೆ. ಹದಿನೈದರಿಂದ ಹದಿನೆಂಟು ನಾವು ಗೆದ್ದೇ ಗೆಲ್ತೀವಿ ಸರ್ ಖಂಡಿತ. ನಮ್ಮ ಸರ್ಕಾರ ಇದೆ
ಈಗ ಆಗ್ನೇಯ ಕ್ಷೇತ್ರಗಳು ಹಂತದಲ್ಲಿ ಚುನಾವಣೆ ಇದೆ, ಹೆಂಗಿದೆ ಸರ್ ವಾತಾವರಣ?
ಸರ್, ತುಂಬ ಚೆನ್ನಾಗಿದೆ. ನಮ್ಮ ಸರ್ಕಾರ ಇದೆ, ತೊಂದರೆ ಇಲ್ಲ. ಎಲ್ಲ ಕ್ಷೇತ್ರಗಳಲ್ಲೂ ಅವ್ರಿಗೆ ಈಗ ಐದು ಜಿಲ್ಲೆಗಳು, ಈಗ ಕೋಲಾರ, ಕೋಲಾರ ಬಿಟ್ಟರೆ ನಮಗೆ ತುಮಕೂರು, ತುಮಕೂರು, ಚಿತ್ರದುರ್ಗ, ಬೆಂಗಳೂರು, ಇವು ನಮ್ಮ ಐದು ಜಿಲ್ಲೆಗಳಲ್ಲಿ ಅವ್ರ ಓಟ್ ಒಂದೇ ಬರುತ್ತೆ. ವೋಟ್ ಬ್ಯಾಂಕ್ ಇದೆ ನಮ್ಮದು. ಐದು ಜಿಲ್ಲೆಗಳಿರಿಂದ ನಮಗೇನು ಅಷ್ಟು ಕಷ್ಟಕರ ಏನಿಲ್ಲ. ಆಲ್ರೆಡಿ ನಾವು ಗೆದ್ದಿದ್ದೀವಿ. ನಾ ನಮ್ಮ ವಯನಾಡ್ ಅವ್ರು ಹೇಳ್ಕೊತಾ ಇದ್ದಾರೆ ನಾವು ಆಲ್ರೆಡಿ ಗೆದ್ದೋಗ್ಬಿಟ್ಟಿದ್ದೀವಿ ಅಂತ. ಅವ್ರ ಅನಿಸಿಕೆ ಅವ್ರು ಹೇಳಿದ್ದಾರೆ. ಬಟ್ ನಮ್ಮ ಅನಿಸಿಕೆ ಅಂತ ಹೇಳಿದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತಕ್ಕಂಥ ಶ್ರೀನಿವಾಸ್ ಅವ್ರು ಗೆದ್ದೇ ಗೆಲ್ತಾರೆ
ಸರ್, ನಿಮ್ಮ ಪ್ರಕಾರ ನಮ್ಮ ತಾಲೂಕಲ್ಲಿ ಕಾಂಗ್ರೆಸ್ಗೆ ಬಣ ಇದನ್ನು ಈಗಲೂ ಇದೆಯಾ, ಏನಾದ್ರು ನಿವಾರಣೆ ಆಗಿದೆಯಾ?
ಸರ್. ಬಾಣ ಇಲ್ಲ ಸರ್, ಇಲ್ಲಿ ಬಾಣ ಯಾವತ್ತೂ ಹೋಯ್ತು, ನಾವು ಮನಸ್ಸಲ್ಲೂ ಇಟ್ಕೊಂಡಿಲ್ಲ. ಯಾರಾದ್ರೂ ಇಟ್ಕೊಂಡಿದ್ರೆ ಅವ್ರ ಇಷ್ಟ, ಬಟ್ ಇಟ್ಕೊಂಡೋ ಥರ ಮಾಡ್ಕೊಂಡಿದ್ದಾರೆ ಮಾಡ್ಕೊಳ್ಳಿ. ನಾವು ಯಾವತ್ತೂ ಕೂಡ ಕಾಂಗ್ರೆಸ್ ನಮ್ಮನ್ನೊಂದು ಮಾತಂದ್ರೂ ಕೂಡ ನಾವು ಕೆಲಸ ಮಾಡ್ತಾ ಇದ್ದು ಕೆಲಸ ಮಾಡ್ತೀವಿ ಅಷ್ಟೇ. ನಮ್ಗೆ ನಾಯ ನಮ್ಮ ಪಕ್ಷ ಮುಖ್ಯ. ಈಗ ಡಿ ಕೆ ಶಿವಕುಮಾರ್ ಹೇಳ್ತಾ ಇದ್ದಾರೆ ನಮಗೆ, ನಮ್ಮ deputy C M D K Shivanna ಹೇಳ್ತಾ ಇರ್ತಾರೆ, ಪಕ್ಷಕ್ಕಿಂತ ನಮ್ಮ ನಮ್ಮ ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪೂಜೆ ಮಾಡಬೇಕು ಅಂದ್ರೆ ನಮ್ಮ ಪಕ್ಷನ ಪೂಜೆ ಮಾಡಬೇಕು. ಅದೇ ರೀತಿ ನಾವು ಪಕ್ಷ ಪೂಜೆ ಮಾಡ್ತಾ ಇದ್ದೀವಿ. ಯಾರ ನಾಯಕರನ್ನು ಬಿಟ್ಕೊಡ್ತಾ ಇಲ್ವಲ್ಲ. ಇನ್ನು ಬರ್ತಕ್ಕಂಥ ದಿನಗಳಲ್ಲಿ ಜಿಲ್ಲಾ ಪಂಚಾಯತಿ ಇದೆ, ಟಿ ಬಿ ಎಸ್ ಬರುತ್ತೆ, ದುಡಿಲೇಬೇಕು. ಆಗ್ನೇಯ ಕ್ಷೇತ್ರ ಮುಗಿದ ತಕ್ಷಣ ನೆಕ್ಸ್ಟ್ ಅದೇ ಬರೋದು.
ತಾವೆಲ್ಲ ಸ್ಪರ್ಧೆ ಮಾಡ್ತಾರೆ ನೆಕ್ಸ್ಟ್ ಪಿ ಪಿ ಎಸ್ ಏನನ್ನ ಅಂದ್ಕೊಂಡಿದ್ದೀರಾ?
ಸರ್, ನನ್ನ ಸ್ಪರ್ಧೆ ಪ್ರಶ್ನೆ ಬಂದಾಗ ಮಾನ್ಯ ಕೆ ಎಚ್ ಮುನಿಯಪ್ಪನವರು ಹೋದ ಸಲಿನೇ ನೀನು ಸರಿಯಾಗಿ ಕ್ಯಾನ್ವಾಸ್ ಮಾಡ್ಕೊಂತ ಹೇಳೋದು ವಿಧಾನಸಭಾ ಕ್ಷೇತ್ರಕ್ಕೆ. ನಾನು ಒಂದೇ ಮಾತು ಹೇಳಿದೆ ಅಣ್ಣ, ನನಗೆ ಬೇಕಾಗಿಲ್ಲ, ನನಗೆ ಬೇಕಾಗಿಲ್ಲ, ನಾವು ಅಷ್ಟು ದುಡ್ಡು ಇಟ್ಕೊಂಡಿರೋರಲ್ಲ, ಪಾಪ ದುಡ್ಡು ಇಟ್ಕೊಂಡಿರೋರು ನಿಲ್ಲಿಸೋಣ, ಯಾಕಂದ್ರೆ ನಮ್ಮ ತಾಲೂಕಲ್ಲಿ ಇರ್ತಕ್ಕಂಥ ನಾಯಕರಿಗೆಲ್ಲ ದುಡ್ಡು ಕೊಡಲೇಬೇಕಾಗತ್ತೆ, ಅವ್ರು ಮುಖ್ಯ ನಮಗೆ. ಫಸ್ಟು ಇಲ್ಲಿ ದುಡಿದು ಗೆಲ್ಲ ಅಂತ ವ್ಯಕ್ತಿನ ಕರ್ಸೋಣ ಅಂತ ನಾನೇ ಬಿಟ್ಕೊಟ್ಟೆ. ಅದು ನಾನು ಬಿಟ್ಕೊಟ್ಟೆ. ನಾನು ಡಿ ಕೆ ಶಿವಕುಮಾರ್ ಮೇಲೆ ಜಗಳ ಮಾಡಿ ಟಿಕೆಟ್ ಕಿತ್ಕೊಂಡ್ಬಂದು ನಾವು ಆನಾಡ್ ಅವ್ರಿಗೆ. ಪಾಪ ಅವರು ಸ್ವಲ್ಪ ಎಡವಟ್ಟಾಯಿತು. ನೆಕ್ಸ್ಟ್ ಮುಂದಿನ ಬರ್ತಕ್ಕಂಥ ವಿಧಾನಸಭೆ ನಾಲ್ಕು ವರ್ಷ ಇದೆ, ಅಷ್ಟೇ ದಿನ ಮತ್ತೆ ನಾವು ಗೆಲ್ಸ್ಕೊಂತೀವಿ, ತೊಂದರೆ ಇಲ್ಲ, ಒಳ್ಳೆ ವ್ಯಕ್ತಿನೇ ಗೆಲ್ಸ್ಕೊಂತೀವಿ.
ಅದೊಂದು ನಿಲ್ಬೇಕಂತ ಆಸೆ ಇದೆ ಇಲ್ಲಿ ಇಲ್ಲ.
ಸರ್, ಈಗ ನನಗೆ ನೋವೊಂದಿದೆ, ಈ ಅಧಿಕಾರಕ್ಕಿಂತ ನೋವೇನೆಂದರೆ ನೈಂಟಿ ಒನ್ನಲ್ಲಿ ಬಂದವನು ನಾನು. ನೈಂಟಿ ಒನ್ನಿಂದ ಕಾಂಗ್ರೆಸ್ ಪಕ್ಷಕ್ಕೆ ದುಡ್ಸ್ಕೊಂಡ್ಬಂದವನು. ಎಸ್ ಎಂ ಕೃಷ್ಣ ಸಾಹೇಬ್ರದ್ದಾಯಿತು, ಧರ್ಮ್ ಸಿಂಗ್ ಅವರಾಯಿತು, ತದನಂತರ ನಮ್ಮ ಸಿದ್ದರಾಮಯ್ಯ ಸಿ ಎಂ ಆದರು, ತದನಂತರ ಈಗ ಮತ್ತೆ ಸಿದ್ದರಾಮಯ್ಯ ನಮ್ಗೆ ಯಾವ್ದು ಅಧಿಕಾರ ಕೊಟ್ಟಿಲ್ಲ. ಹಂಗಂತ ನಾನು ನನ್ನ ಭಿಕ್ಷೆನೂ ಬೇಡಲ್ಲ, ಇವನ್ ಕಷ್ಟ ಬಿದ್ದಿದ್ದಾನಂತ ನಮ್ಮ ನಾಯಕರೆಲ್ಲ ತಿಳ್ಕೊಂಡು ಯಾವುದಾದ್ರು ಹುದ್ದೆ ಕೊಟ್ಟ ತಗೊಳ್ತೀವಿ, ಇಲ್ಲಾಂದ್ರೆ ಅದು ಬೇಡ, ನೆಮ್ಮದಿಯಾಗಿರ್ತೀವಿ. ಕೆಲಸ ಮಾಡ್ತೀನಮ್ಮ ಕೆಲಸ ಮಾಡ್ತೀವಿ, ಅಷ್ಟು ಬಿಟ್ರೆ ನಮಗೆ
ಗ್ಯಾರಂಟಿ ಯೋಜನೆಗಳಿಂದ ಏನನ್ನ ಅಭಿವೃದ್ಧಿಯನ್ನು ಕುಂಠಿತಗೊಂಡಿದೆಯಾ?
ಸರಿ ಇಲ್ಲ. ಇಲ್ಲ, ನಿಜವಾಗ್ಲೂ ಕೂಡ ಇವತ್ತು ಗ್ಯಾರಂಟಿಗಳಿಂದ ಎಷ್ಟೋ ಮಹಿಳೆಯರು ಪಾಪ ಬಹಳಷ್ಟು ಅನುಕೂಲ ಆಗಿದೆ. ಒಂದೊತ್ತು ಕಷ್ಟ ಇದ್ದಿರ್ತಕ್ಕಂಥವ್ರು ಜೊತೆಯಲ್ಲಿ ಆ ಏನು ರೇಷನ್ ಬರುತ್ತೆ, ಆ ರೇಷನ್ ಜೊತೆಗೆ ಏನು ಎರಡು ಸಾವಿರ ಕೊಡ್ತಾ ಇದೆ ಆ ಮನೆ ತಾಯಿಗೆ, ಆ ದೊಡ್ಡ ಮನುಷ್ಯರಿಗೆ, ಅದರಿಂದ ಬಹಳ ಅನುಕೂಲ ಆಗಿದೆ. ಮತ್ತು ಬಹಳಷ್ಟು ಜನ ಈ ಪುಣ್ಯಕ್ಷೇತ್ರ ನೋಡೇ ಇರಲಿಲ್ಲ ಈ ನಮ್ಮ ರಾಜ್ಯದಲ್ಲಿ. ಎಂತೆಂಥ ಬಡವರು ಬಹಳಷ್ಟು ಪುಣ್ಯಕ್ಷೇತ್ರ ಇಡೀ ರಾಜ್ಯವನ್ನು ನೋಡ್ಕೊಂಡು ಬಂದಿದ್ದಾರೆ, ಬಹಳ ಸಂತೋಷದಿಂದ, ಯಾವುದು ತೊಂದರೆ ಇಲ್ಲ.
ಆದರೆ ಬಿಜೆಪಿ ಪಕ್ಷದವ್ರು ಏನ್ ಹೇಳ್ತಾರೆ ಅಂದ್ರೆ, ಈ ಗ್ಯಾರಂಟಿಯಿಂದ ಯಾವುದೇ ರೀತಿಯಾದಂತಹ ಅಭಿವೃದ್ಧಿ ಆಗ್ತಾ ಇಲ್ಲ,
ಹಾಂ
ರಸ್ತೆ ಆಗಿರ್ಬೋದು.
ಬರೀ ಗ್ಯಾರಂಟಿನೇ ಹೇಳ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಟೀಕೆ ಮಾಡ್ತಾರೆ.
ಸರ್, ಅವ್ರಿಗೆ ಯಾವತ್ತಾದ್ರೂ ಟೀಕೆ ಮಾಡ್ದಿರ ಬದುಕಿದಾರೆ ಸರ್? ಅವ್ರ ಸರ್ಕಾರ ಇರುವಾಗಲೂ ಕೂಡ ಇದೇ ಗತಿ, ಏನೋ ಒಂದು ಟೀಕೆ ಮಾಡ್ತಾ ಇದ್ರು ನಮ್ಮನ್ನ. ನಾವು ಅವ್ರ ಥರ ಅಲ್ಲ, ನಾವು ಟೀಕೆ ಮಾಡಕ್ಕೆ ಹೋಗ್ಲೇ ಇಲ್ಲ ಪಕ್ಷವನ್ನ, ಪಕ್ಷ ಟೀಕೆ ಮಾಡೋಕ್ಕೆ ಹೋಗ್ಲಿಲ್ಲ ನಾವು. ನಾವಾಯ್ತು, ನಮ್ಮ ಕೆಲಸ ಆಯ್ತು, ಅಷ್ಟು ಬಿಟ್ರೆ ನಾವು ಅವ್ರಿಗೆ ಟೀಕೆ ಮಾಡೋದೇ ಕೆಲಸ ಅವ್ರಿಗೆ. ಈಗೇನು ವಿಧಿ ಇಲ್ವಲ್ಲ, ಅಧಿಕಾರ ಕಳ್ಕೊಂಡ್ಬಿಟ್ರಲ್ಲ ಸರ್. ಈಗ ಅಳಗ ಅಧಿಕಾರ ಹೋದ್ಮೇಲೆ ಭಾಳ ಕಷ್ಟ, ಬದುಕೋದು ಕಷ್ಟ. ಈಗ ನೀರಲ್ಲಿದ್ದಂಥ ಮೀನನ್ನ ದಡದಲ್ಲಿ ಹಾಕ್ಬಿಟ್ರೆ ಅದ್ರ ಪರಿಸ್ಥಿತಿ ಏನು? ಈ ಪರಿಸ್ಥಿತಿ ಬಿ ಜೆ ಪಿದು. ಅದ್ರ ಜೊತೆಗೆ ಈಗ ಏನು ಮಾಡ್ಕೊಂಬಿಟ್ರು, ಅದೇನೋ ಜೆ ಡಿ ಎಸ್ನ ಸೇರ್ಕೊಂಬಿಟ್ಟವ್ರೆ. ನೋಡೋಣ ಏನೇ ಹಾಕಿ ಮಾಡ್ಬಿಡ್ತಾರೆ, ಜೆ ಡಿ ಎಸ್ ಕಾಂಗ್ರೆಸ್ ಸೇರ್ಕೊಂಡು ಏನು ಮಾಡ್ಬಿಡ್ತಾರೆ ನೋಡ್ಬಿಡೋಣ ಅದನ್ನು. ಮತ್ತೆ ನಾವು ಸರ್ಕಾರ ತಂದೆ ತರ್ತೀವಿ ಸರ್. ಇನ್ನು ನೆಕ್ಸ್ಟ್ ನಾಲ್ಕು ವರ್ಷ ಮುಗಿದ ಮೇಲೆ ಮತ್ತೆ ನಮ್ಮ ಸರ್ಕಾರ ಬಂದೇ ಬರುತ್ತೆ. ಇದಕ್ಕೂ ನೀನು ಒಳ್ಳೊಳ್ಳೆ ಸ್ಕೀಮ್ಸ್ ಎಲ್ಲ ಮಾಡ್ತಾ ಇದ್ದೀವಿ ನಾವು.
ಜನರಿಗೆ ತಲುಪಿದೆಯೇ ಇಲ್ಲದನ್ನು ಕೂಡ ನಾವು ಮಾತಾಡ್ತಾ ಇದ್ದೀವಿ. ಈಗ ಪ್ರತಿ ಮನೆಗೆ ನಾವು ಒಂದು ಕಮಿಟಿ ಮಾಡಿದ್ದಾರೆ, ಪ್ರತಿ ಪಂಚಾಯತಿ ಕಮಿಟಿ ಮಾಡಿದ್ದಾರೆ, ಅವರೆಲ್ಲ ಹೆಣ್ಮಕ್ಳೆಲ್ಲ ಹೋಗಿ ಮನೆಗಳ ಹತ್ರ ವಿಚಾರಣೆ ಮಾಡ್ತಾ ಇದ್ದಾರೆ. ಅದರಲ್ಲೊಂದು ಟ್ವೆಂಟಿ ಟು ತರ್ಟಿ ಪರ್ಸೆಂಟು ಈ ಡಾಕ್ಯುಮೆಂಟ್ ಮಿಸ್ಟೇಕ್ ಆಗಿ ಹೆಚ್ಚು ಕಡಿಮೆ ಅಷ್ಟು ಬಿಟ್ಟರೆ ಮಿಕ್ಕ ಎಲ್ಲ ಬಂದಿದೆ. ಸೆವೆಂಟಿ ಪರ್ಸೆಂಟ್ Mulbagal ತಾಲೂಕಲ್ಲಿ ಎಲ್ರಿಗೂ ಬಂದಿದೆ. ನಾವೇನು ಐದೈದು ಗ್ಯಾರಂಟಿ ಕೊಟ್ಟಿದ್ದೀವಿ, ಪ್ರತಿಯೊಂದು ಕೂಡ ತಲುಪಿದೆ ಸರ್. ಅದರಿಂದ ಜನ ತುಂಬ ಸಂತೋಷವಾಗಿದ್ದಾರೆ. ಇವತ್ತು ನಮ್ಮ ಓಟ್ ಬಿಡೋದು ಮೇನ್ ಹೆಣ್ಮಕ್ಳು ಓಟೇ ನಮ್ಗೆ ಬಿದ್ದಿರೋದು ಇವತ್ತು. ಯಾರೇನೇ ಹೇಳ್ಕೊಳ್ಳಿ.
ಮತ್ತು ವಿದ್ಯುತ್ ವಿದ್ಯುತ್ ಸಮಸ್ಯೆ ಇದೆಯಲ್ಲ, ವಿದ್ಯುತ್ ಕರೆಂಟ್ ಜಾಸ್ತಿ.
ಯಾವುದು ಸರ್? ಸರ್ ಯಾವ ಯಾವ ಪೀರಿಯಡಲ್ಲಿ ಇಲ್ಲ ಸರ್. ಇದರಿಂದ ಬಿ ಜೆ ಪಿ ಇತ್ತಲ್ಲ, ನಮ್ದಾದ್ರೂ ಒಂದು ದಿವಸ ಕಟ್ಟಾಗಿ ಬರ್ತಾ ಇದೆ. ಅವ್ರು ಕರೆಂಟೇ ಕೊಟ್ಟಿರ್ಲಿಲ್ಲ ಸರ್ ತಿಂಗಳಾನ್ಗಟ್ಲೆ. ರೈತರು ಗುಂಡು ಹೊಡೆದ್ರಲ್ಲ ಸರ್ ಅವರು. ಎಷ್ಟು ಜನ ಸರ್ ಅಡ್ಮಿಟ್ ಆಗಿದ್ದು? ಹದಿನೆಂಟು ಜನ ಸಾವಿಗೀಡಾದ್ರು. ಫ್ಲಡ್ಡಲ್ಲಿ ಬಂದಾಗ ಎಷ್ಟು ಎಷ್ಟು ಹಣ ಹಂಚಿದ್ರು ಸರ್? ನಮ್ಮ ಫ್ಲಡ್ ಬಂದಾಗ ಎಷ್ಟು ಹಣ ಹಂಚಿದ್ದೀವಿ ನೋಡಿ ಒಂದ್ಸಾರಿ. ಅವ್ರ ಬಾಯಿ ಚಪ್ಪಲ ಸುಮ್ಮನೆ ಇರಲ್ಲ ಸರ್. ನೋಡಿ ಈಗ ನಮ್ಮ ಅನಿಲ್ ಅಣ್ಣವ್ರು ಏನು ಮಾಡಿದ್ದಾರೆ, ಅವರಷ್ಟು ದೇವರಂತ ಅವ್ರು ಕೆಲಸ ಮಾಡ್ಕೊಂಡಿದ್ದಾರೆ. ಅವರು ಗೇಮ್ ಪ್ಲಾನ್ ಮಾಡಿದ್ದಾರೆ, ಕುತಂತ್ರ ಮಾಡಿದ್ದಾರೆ. ಕುತಂತ್ರ ಮಾಡಿರೋದು ನೀವು, ಕುಚೇಷ್ಟಿ ಮಾಡಿರೋದು ನೀವು, ಬಲಗೈ ಇಡ್ಬೇಕಂತ ತೋರಿಸಿ ನೀವು ಇಲ್ಲಿ ನಮ್ಮನ್ನ ಜನ ಬೀದಿಗೆ ಎಳ್ದಿರೋದು ನೀವು. ನಿಮ್ಮ ಯೋಗ್ಯತೆಗಳಂತ ಜಿಲ್ಲೆಯಲ್ಲಿ ಎಲ್ರಿಗೂ ಗೊತ್ತಾಗೋಯ್ತು. ಸುಮ್ ಸುಮ್ಮನೆ ನೀವೆಲ್ಲ ಹೋಗ್ಬಿಟ್ಟು ನಾನು ರಾಜೀನಾಮೆ ಕೊಡ್ತೀವಿ, ಕೊಟ್ಟು ನೋಡ್ಬೇಕಾಗಿತ್ತು. ಆಮೇಲೆ ಇವ್ರ ಕತೆ ಕೊಟ್ಟಿದ್ರೆ ಮತ್ತೆ ನಿಂತ್ಕೊಂಡಿದ್ರೆ ಗೊತ್ತಾಗ್ತೈತಿ ಇವ್ರ ಕತೆ ಏನು ಅಂತ. ಹೆಂಗಿದ್ದಾರೋ ಹಂಗಿರೋದು ಒಳ್ಳೇದು. ಇವರು ಬಾಯಿ ಬಿಚ್ಚಿದ್ರೆ ಇವ್ರಿಗೆ ಅವಮಾನ ಜಾಸ್ತಿ ಆಗುತ್ತೆ. ಮತ್ತೆ ನಾನು ಅನಿಲ್ ಅನಿಲ್ ಅವ್ರಿಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಎಲ್ಲೇ ಕೂಡ ನೀವು ಬಾಯಿಯನ್ನ ಬಿಗಿ ಹಿಡಿದು ಮಾತಾಡಿ. ಅದರಲ್ಲೂ ಕೆ ಎಚ್ ಮುನಿಯಪ್ಪ ಅವ್ರು ಮಾತಾಡೋ ಬಗ್ಗೆ ಬಗ್ಗೆ ದಯವಿಟ್ಟು ನೀವು ಬಾಯಿ ಇದು ಹಿಡಿದಲ್ಲಿ ಇಟ್ಕೋಬೇಕಂತ ಮತ್ತೆ ಮತ್ತೆ ನಾನು ಅವರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಅನಿಲ್ ಅಣ್ಣವರು ಇನ್ನೊಂದ್ಸಾರಿ ದಯವಿಟ್ಟು ಈ ಸ್ಟೇಟ್ಮೆಂಟ್ ಕೊಡಬೇಡಿ. ನಾವೆಲ್ಲ ಅಣ್ತಮ್ಮಂದ್ರಿಗಿದ್ದೀವಿ, ಪಕ್ಷನ ಕಟ್ಟೋ ನಾವು ಕಟ್ಟೋದಕ್ಕೆ ಕಷ್ಟಪಡ್ತಾ ಇದ್ದೀವಿ. ಅದ್ರಲ್ಲಿ ನೀವು ಅದೇನೋ ಉರಿಯೋದ್ರಲ್ಲಿ ತುಪ್ಪನೋ ಪೆಟ್ರೋಲ್ ಸುರಿದಂಗೆ ಆಗ್ತಾ ಇದೆ ಇದು. ಚೆನ್ನಾಗಿದ್ದೀವಿ ನಾವೆಲ್ಲ, ಪಾರ್ಲಿಮೆಂಟ್ ಎಲೆಕ್ಷನ್ ಅಣ್ತಮ್ಮಂದ್ರ ಎಲ್ಲ ದುಡ್ದಿದ್ದೀವಿ ನಾವು. ಇವತ್ತು ನೀವು ಹಾಕಿದ್ರೆ ಏಪು ಇದು ಮತ್ತೆ ಇದು ಬೆಂಕಿ ಹತ್ಕೊಂಡು ಹೋಗುತ್ತೆ, ಇದು ಮತ್ತೆ ಮರ್ಕಳಿಸ್ಬಾರ್ದಂತ ತಮ್ಮ ಮಾಧ್ಯಮದ ಮೂಲಕ ನಾನು ಅವ್ರಿಗೆ ಕಳಕಳಿ ಮನವಿ ಮಾಡ್ತಾ ಇದ್ದೀನಿ. ಜೈ ಭೀಮ್, ಜೈ ಕಾಂಗ್ರೆಸ್.